ಎಲ್ರಿಗೂ ನಮಸ್ಕಾರ and welcome back to my YouTube channel. ಆತ್ಮೀಯ ವೀಕ್ಷಕರೇ, ಈ ದಿನ ನಾನು ನಿಮಗೆ 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ ಈಗಾಗಲೇ SDMC ಮತ್ತು HM ಅಕೌಂಟ್ಗೆ ಡಿಪಾರ್ಟ್ಮೆಂಟಿಂದ ಶೂ ಮತ್ತು ಸಾಕ್ಸ್ ಅನುದಾನ ಜಮಾ ಆಗಿದೆ. ಜಮಾ ಆದಮೇಲೆ ಈಗಾಗಲೇ ನೀವೆಲ್ಲರೂ ಸಹ ವರ್ಕ್ ಆರ್ಡರ್ ಕೊಟ್ಟಿದ್ದೀರಾ. ಈಗಾಗಲೇ ಕೆಲವೊಂದು ಶಾಲೆಗೆ ವರ್ಕ್ ಆರ್ಡರ್ ಕೊಟ್ಟ ನಂತರ ಶೂ ಮತ್ತು ಸಾಕ್ಸ್ ಸಪ್ಲೈ ಆಗಿರುತ್ತೆ. ಸಪ್ಲೈ ಆದ ನಂತರ ಈಗಾಗಲೇ ನೀವು ಎಲ್ಲ ಮಕ್ಕಳಿಗೂ ಸಹ ವಿತರಣೆ ಮಾಡ್ತಾ ಇದ್ದೀರಾ. ವಿತರಣೆ ಮಾಡಿದ್ದಾದಮೇಲೆ ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಏನಪ್ಪ ಅಂತಂದರೆ, ಸ್ಕೂಲ್ ಎಜುಕೇಷನಲ್ಲಿ ನಾವು ಡೀಟೇಲ್ಸ್ನ ಅಪ್ಲೋಡ್ ಮಾಡಬೇಕು. ಹೇಗೆ ಅಪ್ಲೋಡ್ ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ನೋಡಿ ಅಂತ ತಿಳಿಸ್ತಾ, ಫಸ್ಟ್ ನೀವೇನು ಮಾಡಬೇಕು ಅಂತಂದರೆ, ಈಗಾಗಲೇ ನೀವು ಯಾವ ಒಂದು ಶಾಪಿಂದ ಶೂ ಮತ್ತು ಸಾಕ್ಸನ್ನು ಖರೀದಿ ಮಾಡಿರ್ತೀರಲ್ವ, ಆ ಖರೀದಿ ಮಾಡಿರ್ತಕ್ಕಂಥ ಇನ್ವಾಯ್ಸನ್ನು ನೀವೇನು ಮಾಡಬೇಕು, ಫಸ್ಟು ಸ್ಕ್ಯಾನ್ ಮಾಡಿ ಇಟ್ಕೋಬೇಕು. ಎಷ್ಟು MBಲಿ ಇಟ್ಕೋಬೇಕಪ್ಪ ಅಂತಂದರೆ, ಮಿನಿಮಮ್ ಬಿಲೋ 500 MB ಒಳಗಡೆ ನೀವೇನು ಮಾಡಬೇಕಾಗುತ್ತೆ, ಆ ಒಂದು ಇನ್ವಾಯ್ಸನ್ನು ಸ್ಕ್ಯಾನ್ ಮಾಡಿ ಇಟ್ಕೋಬೇಕು. ಸ್ಕ್ಯಾನ್ ಮಾಡಿ ಇಟ್ಕೊಂಡಿದ್ದ ನಂತರ ಏನು ಮಾಡಬೇಕು ಅಂತಂದರೆ, ನೀವೇನು ಮಾಡಬೇಕಾಗುತ್ತೆ ಅಂತಂದರೆ, ಈಗಾಗಲೇ ನಿಮ್ಮ ಶಾಲೆಯಲ್ಲಿ 1ರಿಂದ 5ನೇ ತರಗತಿವರೆಗೆ ಎಷ್ಟು ಮಕ್ಕಳಿದ್ದಾರೆ, 6ರಿಂದ 8ನೇ ತರಗತಿವರೆಗೆ ಎಷ್ಟು ಮಕ್ಕಳಿದ್ದಾರೆ, 8ರಿಂದ 9 ಮತ್ತು 10ನೇ ತರಗತಿ ಎಷ್ಟು ಮಕ್ಕಳಿದ್ದಾರೆ ಅಂತಕ್ಕಂಥ ಒಂದು ಒಟ್ಟು ಸಂಖ್ಯೆಯನ್ನು ನೀವು ಬರೆದಿಟ್ಕೋಬೇಕು ಮತ್ತು ಆ ಇನ್ವಾಯ್ಸನ್ನು ಸ್ಕ್ಯಾನ್ ಮಾಡ್ಕೋಬೇಕು. ಇವೆರಡು ಆದಮೇಲೆ ಆ ಕಾಪಿ ಇಟ್ಕೊಂಡು ನೀವೇನು ಮಾಡಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇಷ್ಟು ರೆಡಿ ಆದಮೇಲೆ ನೀವೇನು ಮಾಡಬೇಕು, ನಿಮ್ಮ ಒಂದು ಮೊಬೈಲಲ್ಲಿ ಯಾವುದಾದ್ರೂ ಒಂದು ಬ್ರೌಸರ್ನ ಓಪನ್ ಮಾಡಿ. ನೋಡಿ, ನಾನೀಗ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡಿದ್ದೀನಿ. ಇಲ್ಲೇನು ಮಾಡಿ, ನೀವು ಸ್ಕೂಲ್ ಎಜುಕೇಷನ್ ಅಂತ ಟೈಪ್ ಮಾಡಿ. ನೋಡಿ, ಟೈಪ್ ಮಾಡಿದಾಗ ಸ್ಕೂಲ್ ಎಜುಕೇಷನ್ ಅಂತ ಬಂದಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ಏನು ಮಾಡಿ, Government of Karnataka Department of School Education ಅಂತ ಬಿಟ್ಟು ಒಂದು welcome board ಬರುತ್ತೆ. ಇದಾಗಿ ನಂತರ ನೀವೇನು ಮಾಡಿ, ಡೈರೆಕ್ಟ್ ಕೆಳಗಡೆ ಬಂದ್ಬಿಡಿ, ಸ್ಕ್ರಾಲ್ ಮಾಡ್ಕೊಂತ ಕೆಳಗಡೆ ಬಂದ್ಬಿಡಿ, ಇನ್ನೂ ಕೆಳಗಡೆ ಬನ್ನಿ. ನೋಡಿ, ಕೆಳಗಡೆ ಬಂದಾಗ ನಿಮಗೆ ಕಾಣ್ತಾ ಇದೆ ಮೇಲ್ಗಡೆಯಲ್ಲಿ EGOV software engineering service ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದಾಗ ಸಮಗ್ರ ಶಿಕ್ಷಣ ಕರ್ನಾಟಕ ಅಂತ ಬರುತ್ತೆ. ಇಲ್ಲೇನು ಮಾಡಿ ನೀವು ನೋಡಿ, ಇನ್ಸೆಂಟಿವ್ ಮಾನಿಟರಿಂಗ್ ಅಂತ ಕಾಣ್ತಾ ಇದೆಯಲ್ವಾ, ಅದ್ರ ಕೆಳಗಡೆ ಲಾಗಿನ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ನೋಡಿ, ನಮಗೆ ರೈಟ್ ಕಾರ್ನರಲ್ಲಿ 3 ಲೈನ್ಸ್ ಕಾಣ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಲಾಗಿನ್ ಅಂತ ಇದೆಯಲ್ಲ ನೋಡಿ, ಮುಂದೆಗಡೆ ಯಾರೋ ಮಾರ್ಕು, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ನೀವು HM login ಮೇಲೆ ಕ್ಲಿಕ್ ಮಾಡಿ. ಓಕೆ, HM login ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಯೂಸರ್ ನೇಮು ಮತ್ತು ಪಾಸ್ವರ್ಡನ್ನು ಕೇಳ್ತಾ ಇದ್ದಾರೆ. ಯೂಸರ್ ನೇಮ್ ಬಂದುಬಿಟ್ಟು ನಿಮ್ಮ ಶಾಲೆಯ ಡೈಸ್ ಕೋಡ್, ಪಾಸ್ವರ್ಡ್ ಬಂದುಬಿಟ್ಟು HM ಮತ್ತು SDMC ಅಕೌಂಟ್ದೊಂದು ಜಾಯಿಂಟ್ ಅಕೌಂಟ್ ನಂಬರ್ ಇರುತ್ತಲ್ಲ, ಆ ಅಕೌಂಟ್ ನಂಬರ್ ಪಾಸ್ವರ್ಡ್ ಆಗಿರುತ್ತೆ. ಈಗ ನೋಡಿ, ನಾನೀಗ ಯೂಸರ್ ನೇಮನ್ನು ಎಂಟರ್ ಮಾಡ್ತಾ ಇದ್ದೀನಿ. ನೋಡಿ, ಪಾಸ್ವರ್ಡನ್ನು ಎಂಟರ್ ಮಾಡ್ತಾ ಇದ್ದೀನಿ. ನಂತರ ಏನು ಮಾಡಿ, ಇಷ್ಟು ಎಂಟರ್ ಮಾಡಿದ ನಂತರ ಏನು ಮಾಡಬೇಕು, ಲಾಗಿನ್ ಇದೆಯಲ್ಲ, ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಈಗ ಓಪನ್ ಆಗಿದೆ. ಓಪನ್ ಆದಾಗ ನಿಮ್ಮ ಶಾಲೆ ಹೆಸರು ಬರುತ್ತೆ, ನೀವು ಚೆಕ್ ಮಾಡ್ಕೊಳ್ಳಿ. ನೋಡಿ, ಈಗ ನನ್ನ ಶಾಲೆ ಹೆಸರು ಬಂದಿದೆ. ನಂತರ ರೈಟ್ ಕಾರ್ನರಲ್ಲಿ 3 ಲೈನ್ಸ್ ಇದೆಯಲ್ಲ, ಈಗ ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿ ನೋಡಿ, ಹೋಮ್ ಅಂತ ಇದೆ, ಮಾಡ್ಯೂಲ್ಸ್ ಅಂತ ಇದೆ, ಸೈನ್ ಔಟ್ ಅಂತ 3 ಮೆನು ಬರ್ತವೆ. ಇದರಲ್ಲಿ ಮಾಡ್ಯೂಲ್ಸ್ ಅಂತ ಇದೆಯಲ್ಲ, ಈ ಮಾಡ್ಯೂಲ್ಸ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು.
ನೋಡಿ, ಮಾಡ್ಯೂಲ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ 4 ಮೆನು ಬರ್ತಾ ಇದ್ದಾವೆ. ಒಂದು ಯಾಡ್ ವೆಂಡರ್. ಯಾಡ್ ವೆಂಡರ್ ಅಂತಂದರೆ ನೀವು ಯಾವ ಒಂದು ಶಾಪಿಂದ ಖರೀದಿ ಮಾಡಿರ್ತೀರಲ್ವ, ಆ ಡೀಟೇಲ್ಸ್ನ ಎಂಟರ್ ಮಾಡಬೇಕು. ನಂತರ shoe socks distribution, shoe socks distribution ಅಂತಂದರೆ ನೀವು ಎಷ್ಟು ಹಂಚಿದಿರ ಅಂತ ನೀವು ಎಷ್ಟು Shoe Socks ಹಂಚಿದಿರ ಅಂತ ಕೇಳ್ತಾ ಇದೆ. ಫಂಡ್ ರಿಸೀವ್ಡ್ ಅಂತಂದರೆ BO ಆಫೀಸಿಂದ ನಿಮಗೆ ಅಥವಾ ನಮ್ಮ SSA ಕರ್ನಾಟಕದಿಂದ ಎಷ್ಟು ಅಮೌಂಟ್ ರಿಲೀಸ್ ಆಗಿದೆಯೋ ಆ ಅಮೌಂಟು ಮತ್ತು ಡೇಟನ್ನು ಎಂಟರ್ ಮಾಡಬೇಕು. ಡೇಟಾ ವೆರಿಫಿಕೇಷನ್, ನಿಮ್ಮ ಡೇಟಾ ಎಲ್ಲ ಸರಿಯಾಗಿತ್ತಪ್ಪ ಅಂತಂದರೆ ಅಲ್ಲಿ ತಾನಾಗೆ ತೋರಿಸುತ್ತೆ. ಈಗ ನಾನು ಫಸ್ಟ್ ಏನು ಮಾಡ್ತಾ ಇದ್ದೀನಿ, ಯಾಡ್ ವೆಂಡರ್ ಇದೆಯಲ್ಲ, ಈ ಯಾಡ್ ವೆಂಡರ್ ಮೇಲೆ ಕ್ಲಿಕ್ ಮಾಡ್ತೀನಿ ನೋಡಿ. ಓಕೆ ನೋಡಿ, ಯಾಡ್ ವೆಂಡರ್ ಮೇಲೆ ಕ್ಲಿಕ್ ಮಾಡಿದಾಗ supplier name, address, GST number ಕೇಳ್ತಾ ಇದೆ. ನಂತರ 1ರಿಂದ 5ನೇ ತರಗತಿಯವರೆಗೆ ಸರ್ಕಾರ ನಮ್ಮ ಒಂದು ಇಲಾಖೆ ಎಷ್ಟು ಅಮೌಂಟ್ ನಿಗದಿ ಮಾಡಿದೆ ಅದನ್ನು ಎಂಟರ್ ಮಾಡಬೇಕು. ಆಮೇಲೆ 6ರಿಂದ 8ಕ್ಕೆ ಎಷ್ಟು ಅಮೌಂಟ್ ಇದೆ ಅದನ್ನು ನಿಗದಿ ಮಾಡಬೇಕು. ಆನಂತರ 8, 9 ಮತ್ತು 10ನೇ ತರಗತಿ ಮಕ್ಕಳಿಗೆ ಒಂದು ವಿದ್ಯಾರ್ಥಿಗೆ ಎಷ್ಟು ಅಮೌಂಟ್ ನಿಗದಿಪಡಿಸಿದ್ರೆ ಅಂತಕ್ಕಂಥದ್ದನ್ನು ಎಂಟರ್ ಮಾಡಬೇಕು. ಈಗ ನೋಡಿ, ಎಂಟರ್ ಮಾಡ್ತಾ ಇದ್ದೀನಿ. ಎಂಟರ್ ಮಾಡಿದ್ದೆಲ್ಲ ಆದಮೇಲೆ ನೀವೇನು ಮಾಡಬೇಕು, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೋಡಿ, ನೋಡಿ ಇಲ್ಲಿ ನಮಗೆ ಬರ್ತಾ ಇದೆ, ಏನಂತ ಬರ್ತಾ ಇದೆ, ವೆಂಡರ್ ನೇಮ್ ಬರ್ತಾ ಇದೆ, GST number ಬರ್ತಾ ಇದೆ, ಮತ್ತು ಅಮೌಂಟ್ ಬರ್ತಾ ಇದೆ. ಅಂದರೆ ಇಲ್ಲೇನಾಗಿದೆ, ನಮ್ಮ ಇಲಾಖೆ ನಿಗದಿಪಡಿಸಿರ್ತಕ್ಕಂಥ ಅಮೌಂಟ್ ಮಾತ್ರ ಬರ್ತಾ ಇದೆ. ನಂತರ ಏನು ಮಾಡ್ಬೇಕು ನೀವು, ಇಷ್ಟೆಲ್ಲ ಆದಮೇಲೆ ಕನ್ಫರ್ಮ್ ಆದಮೇಲೆ ಏನು ಮಾಡ್ಬೇಕು ನೀವು, ಬ್ಯಾಕ್ ಬರಬೇಕು. ಕನ್ಫರ್ಮ್ ಆಗಿಲ್ಲ ಅಂದರೆ ಡಿಲೀಟ್ ಮಾಡಿ ಮತ್ತೊಮ್ಮೆ ಎಂಟರ್ ಮಾಡಬೇಕು. ಇದು ಸರಿಯಾಗಿರೋದ್ರಿಂದ ನಾನೇನು ಮಾಡ್ತಾಯಿದ್ದೀನಿ, ಬ್ಯಾಕ್ ಬರ್ತಾ ಇದ್ದೀನಿ ನೋಡಿ. ಓಕೆ, ಬ್ಯಾಕ್ ಬಂದಿದ್ದೀನಿ. ಈಗೇನು ಮಾಡ್ತೀನಿ, Shoe Socks ಡಿಸ್ಟ್ರಿಬ್ಯೂಷನ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. Shoe Socks ಡಿಸ್ಟ್ರಿಬ್ಯೂಷನಲ್ಲಿ ಫಸ್ಟು ಸೆಲೆಕ್ಟ್ ವೆಂಡರ್ ನೇಮ್ ಅಂತ ಕೇಳ್ತಾ ಇದೆಯಲ್ಲ, ಈಗ ನಾವೇನು ಮಾಡಬೇಕು, ಹಿಂದಗಡೆ ಆಲ್ರೆಡಿ ಎಂಟ್ರಿ ಮಾಡಿದ್ದೀನಿ, ವೆಂಡರ್ ನೇಮು ಎಲ್ಲ ಎಂಟ್ರಿ ಮಾಡಿದ್ದೀನಲ್ವಾ, ಇಲ್ಲಿ ಸೆಲೆಕ್ಟ್ ಕ್ಲಿಕ್ ಮಾಡ್ತೀನಿ. ನೋಡಿ, ವೆಂಡರ್ ನೇಮ್ ಬರ್ತಾ ಇದೆ, ಇದು ವೆಂಡರ್ ನೇಮ್ ಬರ್ತಾ ಇದೆ ಇಲ್ಲಿ ನೋಡಿ, ವೆಂಡರ್ ನೇಮ್ ಬರ್ತಾ ಇದೆ, ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ GST number ತಾನಾಗೆ ಬರ್ತಾ ಇದೆ. ಇದು ಆದಮೇಲೆ ನೋಡಿ, 1ರಿಂದ 5 ಮಕ್ಕಳ ಸಂಖ್ಯೆನ ಎಂಟರ್ ಮಾಡಬೇಕು. 6ರಿಂದ 8 ನಿಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳ ಸಂಖ್ಯೆನ ಎಂಟರ್ ಮಾಡಬೇಕು. ನಂತರ 9ರಿಂದ 10 ನಿಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳ ಸಂಖ್ಯೆನ ಎಂಟರ್ ಮಾಡಿದ ನಂತರ ಡಿಸ್ಟ್ರಿಬ್ಯೂಟೆಡ್ ಡೇಟ್ ಅಂದರೆ ಹಂಚಿಕೆ ಮಾಡಿದ ದಿನಾಂಕವನ್ನು ಎಂಟರ್ ಮಾಡಬೇಕು. ನಂತರ ಈಗಾಗಲೇ ನಾನು ನಿಮಗೆ ಈ ವಿಡಿಯೋ ಮಾಡೋದಕ್ಕಿಂತ ಪ್ರಾರಂಭದಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ, 500 MB ಒಳಗಡೆ, ಸಾರಿ 500 KB ಒಳಗಡೆ ನೀವೇನು ಮಾಡಬೇಕಾಗಿರುತ್ತೆ, ಸ್ಕ್ಯಾನ್ ಮಾಡಿ ಇಟ್ಕೊಂಡಿರ್ತೀರಲ್ಲ, ಆ ಸ್ಕ್ಯಾನ್ ಮಾಡಿದ್ರೆ ನಾವಿಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ನಂತರ ಡೇಟು, ಆ ಒಂದು ಇನ್ವಾಯ್ಸ್ ಡೇಟ್ ಇರುತ್ತಲ್ಲ, ಆ ಇನ್ವಾಯ್ಸ್ ಡೇಟನ್ನು ಸಹ ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಇನ್ವಾಯ್ಸ್ ಎಂಟರ್ ಮಾಡ್ತೀರಾ. ಇಷ್ಟೆಲ್ಲ ಎಂಟ್ರಿ ಆದಮೇಲೆ ನೀವೇನು ಮಾಡಬೇಕು, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತೀರಾ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೋಡಿ, ಸಕ್ಸಸ್ಫುಲಿ ಅಂತ ಮೆಸೇಜ್ ಬರುತ್ತೆ. ನೋಡಿ, ಇಲ್ಲಿ ಬಂದಿದೆ ಸೀರಿಯಲ್ ನಂಬರ್, ವೆಂಡರ್ ನೇಮ್, ಆ ನಂತರ ಡಿಸ್ಟ್ರಿಬ್ಯೂಟೆಡ್ ಅಂದರೆ 1 to 5th, 6 to 8th ಮತ್ತು 9th 10th strength ಬರ್ತಾ ಇದೆ ಇಲ್ಲಿ. ನಂತರ ಟೋಟಲ್ ಅಮೌಂಟ್ ಬರ್ತಾ ಇದೆ. ಆಮೇಲೆ ಡಿಸ್ಟ್ರಿಬ್ಯೂಟೆಡ್ ಡೇಟ್ ಸಹ ಬರ್ತಾ ಇದೆ. ಇದು ಸರಿಯಾಗಿತ್ತಪ್ಪ ಅಂತಂದರೆ ನೀವೇನು ಮಾಡಿ, ಮುಂದೆ ಹೋಗಿ. ಒಂದು ವೇಳೆ ಮಿಸ್ಟೇಕ್ ಇತ್ತಪ್ಪ ಅಂದರೆ ಡಿಲೀಟ್ ಮಾಡಿ ಮತ್ತೊಮ್ಮೆ ಎಂಟರ್ ಮಾಡಿ ಅಂತ ನನಗೆ ತೋರಿಸ್ಕೊಡ್ತಾ ಇದ್ದೀನಿ. ನಂದು ಓಕೆ, ಎಲ್ಲ ಈ ಶಾಲೆಯ ಎಲ್ಲ ಮಾಹಿತಿ ಸರಿ ಇರೋದ್ರಿಂದ ನಾನೀಗ ಬ್ಯಾಕ್ ಬರ್ತಾ ಇದ್ದೀನಿ. ಓಕೆ, ಆ್ಯಡ್ ವೆಂಡರ್ ಆಯಿತು, Shoe Socks ಡಿಸ್ಟ್ರಿಬ್ಯೂಷನ್ ಆಯಿತು, ಮತ್ತು ಫಂಡ್ ರಿಸೀವ್ಡ್ ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಫಂಡ್ ರಿಸೀವ್ಡ್ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ, fund received from BEO or department ಅಂತ ಕೇಳ್ತಾ ಇದೆ. ನಂತರ ರಿಸೀವ್ಡ್ ಡೇಟ್ ಫ್ರಮ್ BEO ಅಂದರೆ ನಿಮಗೆ ಈಗಾಗಲೇ ಸಾಮಾನ್ಯವಾಗಿ ಆಗಸ್ಟ್ 17ಕ್ಕೆ ಎಲ್ಲ ಶಾಲೆಗೂ ಸಹ ಜಮಾ ಆಗಿರುತ್ತೆ ಅಂತ ನನ್ನ ಭಾವನೆ. ಈಗಾಗಲೇ ಡಿಪಾರ್ಟ್ಮೆಂಟಿಂದ ಆಗಸ್ಟ್ 17ಕ್ಕೆ ಜಮಾ ಆಗಿರೋದ್ರಿಂದ ನೀವೇನು ಮಾಡಬೇಕಾಗುತ್ತೆ, ನಿಮ್ಮ ಶಾಲೆಯಲ್ಲಿ ಪಾಸ್ಬುಕ್ಕನ್ನು ಎಂಟರ್ ಮಾಡಿಸಿ. ಬ್ಯಾಂಕಲ್ಲಿ ಎಂಟರ್ ಮಾಡಿಸಿದಾಗ ಅಲ್ಲೊಂದು ಡೇಟ್ ಬರುತ್ತೆ. ಆ ಡೇಟನ್ನು ನೀವೇನು ಮಾಡಬೇಕು, ಇಲ್ಲಿ ಎಂಟರ್ ಮಾಡಬೇಕು. ನಂತರ ಟೋಟಲ್ ಅಮೌಂಟನ್ನು ಇಲ್ಲಿ ನಾವು ಅಂದರೆ ಶೂ ಸಾಕ್ಸ್ಗೆ ಎಷ್ಟು ಅಮೌಂಟ್ ರಿಲೀಸ್ ಆಗಿದೆ, ಆ ರಿಲೀಸ್ ಆಗಿರ್ತಕ್ಕಂಥ ಅಮೌಂಟನ್ನು ಇಲ್ಲಿ ಎಂಟರ್ ಮಾಡಬೇಕು. ನಂತರ ಡೇಟನ್ನು ಸಹ ನಾವು ಪಾಸ್ಬುಕ್ಕಲ್ಲಿ ನೋಡ್ಕೊಂಡು ಎಂಟರ್ ಮಾಡಬೇಕು. ಎಂಟರ್ ಮಾಡಿದ ನಂತರ ಏನು ಮಾಡಿ, ನೀವು ಇಲ್ಲಿ ಕೆಳಗೆ ಸಬ್ಮಿಟ್ ಇದೆಯಲ್ಲ, ಈ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಸಬ್ಮಿಟ್ ಬಂದಾದಮೇಲೆ ಇಲ್ಲಿ ಸೀರಿಯಲ್ ನಂಬರ್ ಬರ್ತಾ ಇದೆ. ರಿಸೀವ್ಡ್ ಡೇಟ್ ಫ್ರಮ್ BEO ಅಂದರೆ ಜಮಾ ಆಗಿರ್ತಕ್ಕಂಥದ್ದು. Received fund from BEO department ಅಂದರೆ ಟೋಟಲ್ ಫಂಡ್ ಎಷ್ಟು ಜಮಾ ಆಗಿದೆ ಅದು ಬರ್ತಾ ಇದೆ. ಇದು ಸರಿಯಾಗಿತ್ತಪ್ಪ ಅಂದರೆ ನೀವೇನು ಮಾಡಿ, ಮುಂದಕ್ಕೆ ಹೋಗಿ ಮಿಸ್ಟೇಕ್ ಆಗಿತ್ತಂದ್ರೆ ಡಿಲೀಟ್ ಮಾಡಿ ಮತ್ತೊಮ್ಮೆ ಎಂಟರ್ ಮಾಡಿ. ಇದು ಸರಿ ಇರೋದ್ರಿಂದ ನಾನೀಗ ಬ್ಯಾಕ್ ಬರ್ತಾ ಇದ್ದೀನಿ. ಓಕೆ, ನೀವು ಈ ಥರ ಪ್ರತಿಯೊಂದು ಎಂಟರ್ ಮಾಡಿ ಬ್ಯಾಕೇ ಬರಬೇಕಾಗುತ್ತೆ. ಬ್ಯಾಕ್ ಬಂದು ಮತ್ತೆ ಎಂಟರ್ ಮಾಡಬೇಕು. ನೋಡಿ, ಡೇಟಾ ವೆರಿಫಿಕೇಷನ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಡೇಟಾ ವೆರಿಫಿಕೇಷನ್ ಮಾಡಬೇಕಾದ್ರೆ ಇಲ್ಲಿ ಸೂಚನೆಗಳು ಕೊಟ್ಟಿದ್ದಾರೆ. ಡಿಲೀಟ್ ಮಾಡಲು ಬಯಸುತ್ತಿರುವ ಕಾರಣವನ್ನು ಸಂಕ್ಷಿಪ್ತವಾಗಿ ರಿಮಾರ್ಕ್ಸ್ನಲ್ಲಿ ನಮೂದಿಸುವುದು. ಅಂದರೆ ಈ ಕೊನೆಯ ಡೇಟಾ ವೆರಿಫಿಕೇಷನ್ ಫಾರ್ಮಲ್ಲಿ ಕೆಳಗಡೆ ನಮಗೇನಾಗುತ್ತೆ ಅಂದರೆ ರಿಮಾರ್ಕ್ಸ್ ಕೊಟ್ಟಿರ್ತಾರೆ. ಅಂದರೆ ರಿಮಾರ್ಕ್ಸ್ ಯಾಕೆ ಕೊಟ್ಟಿರ್ತಾರಪ್ಪ ಅಂತಂದರೆ ನಾವು ಎಂಟ್ರಿ ಮಾಡಿರ್ತಕ್ಕಂಥದ್ದು ಏನಾದರೂ ತಪ್ಪಾಗಿದ್ದರೆ ನಾವೇನು ಮಾಡಬೇಕಾಗುತ್ತೆ, ಡಿಲೀಟ್ ಮಾಡಬೇಕು. ಡಿಲೀಟ್ ಮಾಡುವ ಮುನ್ನ ಶರವನ್ನು ಬರಿಬೇಕು. ನಂತರ ಎರಡನೇ ನೋಟ್ ಕೊಟ್ಟಿದ್ದಾರೆ, ಡಿಲೀಟ್ ಮಾಡಿದ ನಂತರ ತಮ್ಮ ಶಾಲೆಯ ಎಲ್ಲ ಮಾಹಿತಿಗಳನ್ನು ಅಂದರೆ add vendor, shoe and socks distribution and fund received ಅಂದರೆ ಈ ಮೂರು ಮಾಹಿತಿ ಅಂದರೆ ನಾವು ಈಗಾಗಲೇ ಮೂರನ್ನು ಎಂಟರ್ ಮಾಡಿದ್ವಲ್ಲ, ಅದು ಎಲ್ಲ ಸಹ ಡಿಲೀಟ್ ಆಗುತ್ತೆ. ಡಿಲೀಟ್ ಆದಮೇಲೆ ಮತ್ತೊಮ್ಮೆ ನಾವೇನು ಮಾಡಬೇಕಾಗುತ್ತೆ, ಎಂಟ್ರ್ ಮಾಡಬೇಕಾಗುತ್ತೆ. ಮಾಹಿತಿಯನ್ನು ನಮೂದಿಸುವಾಗ ನಿಖರವಾದ ಮಾಹಿತಿಯನ್ನು ನಮೂದಿಸುವುದು. ನೋಡಿ, ಇದರಲ್ಲಿ ಮಾಹಿತಿಯನ್ನು ಎಂಟರ್ ಮಾಡಬೇಕಾದ್ರೆ ಪಕ್ಕ ನಿಖರವಾಗಿ ನಾವು ಅಂಕಿಅಂಶವನ್ನು ತುಂಬಬೇಕಾಗುತ್ತೆ. ದಯವಿಟ್ಟು ಗಮನಿಸಬೇಕೆಲ್ಲರೂ. ಈಗ ನೋಡಿ, ಈ ಡೇಟಾ ವೆರಿಫಿಕೇಷನಲ್ಲಿ ಸೆಲೆಕ್ಟ್ ವೆಂಡರ್ ಆರ್ ಸಪ್ಲೈಯರ್ ಅಂತ ಬರ್ತಾ ಇದೆಯಲ್ಲ, ಈಗ ನೋಡಿ ನಾನು ಸೆಲೆಕ್ಟ್ ಮಾಡ್ತೀನಿ. ಇಲ್ಲಿ ವೆಂಡರ್ನ ಸೆಲೆಕ್ಟ್ ಮಾಡಿದ್ದೀನಿ, ಮತ್ತು ವೆರಿಫೈ ಮಾಡ್ತಾ ಇದ್ದೀನಿ. ನೋಡಿ, 1ರಿಂದ 5ನೇ ತರಗತಿ ಮಕ್ಕಳಿಗೆ ಗೌರ್ಮೆಂಟ್ ನಿಗದಿ ಮಾಡಿರ್ತಕ್ಕಂಥ ಅಮೌಂಟ್ 265, 6ರಿಂದ 8ಕ್ಕೆ ನಿಗದಿ ಮಾಡಿರ್ತಕ್ಕಂಥ 295, 9 ಮತ್ತು 10ನೇ ತರಗತಿ ಮಕ್ಕಳಿಗೆ ನಿಗದಿ ಮಾಡಿರ್ತಕ್ಕಂಥದ್ದು ಅಮೌಂಟ್ ಇಲ್ಲಿ ಬರ್ತಾ ಇದೆ. ನಂತರ 1ರಿಂದ 5 ಮಕ್ಕಳ ಸಂಖ್ಯೆ ಬರ್ತಾ ಇದೆ, 6ರಿಂದ 8 ಮಕ್ಕಳ ಸಂಖ್ಯೆ ಬರ್ತಾ ಇದೆ, 9ರಿಂದ 10 ಮಕ್ಕಳ ಸಂಖ್ಯೆ ಬರ್ತಾ ಇದೆ. ಇದಾದ ನಂತರ fund received from BEO or department ಅಂದರೆ ನಾವು ಇಲಾಖೆಯಿಂದ ಎಷ್ಟು ಅಮೌಂಟನ್ನು ಎಷ್ಟು ಅಮೌಂಟನ್ನು ನಮ್ಮ ಖಾತೆಗೆ ಜಮಾ ಮಾಡಿದಿರ ಅಂತಕ್ಕಂಥ ಮಾಹಿತಿ ಸಹ ಇಲ್ಲಿ ಬರ್ತಾ ಇದೆ. ಇಲ್ಲಿ ಏನು ಮಾಡಬೇಕಾಗಿದೆ, ನೀವು ಈ ಎಲ್ಲ ಮಾಹಿತಿ ಸರಿ ಇತ್ತಂತಂದರೆ, ಈ ಎಲ್ಲ ಮಾಹಿತಿ ನಿಮಗೆ ಓಕೆ ಆಯ್ತಂದ್ರೆ ನೀವೇನು ಮಾಡಿ, ಅವ್ರು ನೇರವಾಗಿ ಎಕ್ಸಿಟ್ ಇದೆಯಲ್ಲ, ಈ ಎಕ್ಸಿಟ್ ಮೇಲೆ ಕ್ಲಿಕ್ ಮಾಡಿ. ಎಕ್ಸಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಮತ್ತೆ ನೀವೇನು ಮಾಡ್ತೀರಾ, ಫಸ್ಟ್ ಪೇಜ್ಗೆ ಬರ್ತಾ ಇದೆ ನೋಡಿ. ಈಗ ನನಗೆ ಎಕ್ಸಿಟ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇದನ್ನು ವೆರಿಫೈ ಮಾಡಿಕೊಂಡು ಎಕ್ಸಿಟ್ ಮಾಡಬೇಕು. ನೋಡಿ, ಎಕ್ಸಿಟ್ ಮಾಡ್ತಾ ಇದ್ದೀನಿ. ಓಕೆ, ಎಕ್ಸಿಟ್ ಮಾಡಿದಾಗ ನಾವೇನು ಮಾಡ್ತೀವಿ, ನೆಕ್ಸ್ಟು ಮೇನ್ ಪೇಜ್ಗೆ ಬರ್ತೀವಿ. ವೆರಿಫಿಕೇಷನ್ ಕಾಲಮಲ್ಲಿ ನಮ್ದು ಏನು ಕೆಲಸ ಇಲ್ಲ. ಅಲ್ಲಿ ನಮ್ಮ ಒಂದು ಸೆಲೆಕ್ಟ್ ವೆಂಡರನ್ನು ಸೆಲೆಕ್ಟ್ ಮಾಡ್ಕೊಂಡ ನಂತರ ನಮ್ಮ ಡೀಟೇಲ್ಸ್ ಎಲ್ಲ ಓಪನ್ ಆಗುತ್ತೆ. 3 ಪೇಜಲ್ಲಿ ಎಂಟ್ರಿ ಮಾಡಿರ್ತಕ್ಕಂಥದ್ದು. ಅದನ್ನು ವೆರಿಫೈ ಮಾಡಿರಿ, ಎಕ್ಸಿಟ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಡೇಟಾ ಸಕ್ಸಸ್ ಆಗುತ್ತೆ ಅಂತಕ್ಕಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿಯವರೆಗೆ ತಾವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಕೂಡಲೇ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಹೆಚ್ಚಿನ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಮೇಲೆ ಕ್ಲಿಕ್ ಮಾಡಿ ಅಂತ ಕೋರ್ತಾ ಇಲ್ಲಿಗೆ ನಮ್ಮ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ.